ಏಯ್ ರಮ್ಯಾ, ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ನಂಗೇನೆ ಅರ್ಥ ಆಗ್ಬೇಕು? ಮಾತಾಡೆ, ಮಾತಾಡು. ಅಲ್ಲ, ಮಕ್ಕಳ ತಾಯಿ ಹಿಂಗೆ ಹಾಲು ಸುರಿಯೋದು ನಿಂಗೇನೆ? ನೀನೇ ಮಕ್ಕಳ ತಾಯಿ ನೀನೆ? ಹಾ, ಏನೇ ಇದು? ಮಾತಾಡೆ. ಯಾಕೆ ಒಂದು ವರ್ಷ ಬರಿಲ್ಲ ನೀನು ನಮ್ಮ ಮನೆ ಕಡೆ? ಹಾ, ಯಾಕೆ ಬರಿಲ್ಲ? ಅಮ್ಮ ಅಮ್ಮ ಅದು ಅದು ಬೊಗ್ಳು, ಏನದು ಅದು ಬೊಗ್ಳೆ? ಅಮ್ಮ, ನನ್ನ ಕಾಲೇಜಿಗೆ ಹೋದಾಗ ರಾಕೇಶ್ನಂತ ಒಬ್ಬನ ಪರಿಚಯ ಆದ್ನು. ನನ್ನ ಮದುವೆ ಆಗ್ತೀನಿ ಅಂತೆಲ್ಲ ನಂಬಿಸ್ಬಿಟ್ಟೆ ನನ್ನನ್ನು. ಒಂದು ಮಗು ತಾಯಿ ಮಾಡ್ಬಿಟ್ನಮ್ಮ. ನಿನ್ನೆ ಮದುವೆ ಆಗ್ತೀನಿ ಅಂತ. ನೀವು ಕಳ್ಸೋ ದುಡ್ಡು ನನ್ನ ಖರ್ಚಿಗೆ ಸಾಲ್ತಾ ಇರಲಿಲ್ಲಮ್ಮ, ಅವನೇ ಎಲ್ಲ ದುಡ್ಡು ಕೊಡ್ತಾ ಇದ್ದ. ಎರಡು ತಿಂಗಳಾಯ್ತಮ್ಮ, ಆ ಹಾಸ್ಪಿಟ್ಲು ಈ ಹಾಸ್ಪಿಟ್ಲು ಅಂತ ಕರ್ಕೊಂಡು ತಿರುಗ್ದ. ನಾಲ್ಕು ತಿಂಗಳಾಗೋಗ್ಬಿಡ್ತು. ಆಮೇಲೆ ಹಾಸ್ಪಿಟ್ಲಿಗೆ ಹೋದ್ರೆ ನಿಂಗೆ ಪ್ರಾಣಕ್ಕಪಾಯ, ಮಗು ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ರಮ್ಮ. ಅಯ್ಯೋ ಪಾಪಿ ಮುಂಡೆ, ಎಷ್ಟೋ ನಂಬಿಕೆಯಿಂದ ಕಳ್ಸಿದ್ನಲ್ಲ ನಿನ್ನ. ನನ್ನ ಮಗು ಓದ್ಲಿ, ಒಂದ್ ಕೆಲ್ಸಕ್ಕೆ ಸೇರ್ಲಿ, ನಮ್ ಕಷ್ಟ ಅವಳು ಬೇಡಪ್ಪ, ಅವಳು ಚೆನ್ನಾಗಿರ್ಲಿ ಅಂತ ಎಂತ ನಂಬಿಕೆ ದ್ರೋಹ ಮಾಡ್ಬಿಟ್ಟೆ, ಎಂತ ನಂಬಿಕೆ ದ್ರೋಹ ಮಾಡ್ಬಿಟ್ಟೆ. ಮಗು ಎಲ್ಲೇ, ಮಗು ಎಲ್ಲೇ? ಅಮ್ಮ, ದೊಡ್ಡಮ್ಮನ ಹತ್ರ ಐತಲ್ಲ, ಅದು ನನ್ನ ಮಗುವೆ ಅಮ್ಮ. ಅಯ್ಯೋ ಭಗವಂತ, ಏನಪ್ಪ ನಮ್ಗಿಂತ ಶಿಕ್ಷೆ ಕೊಟ್ಬಿಟ್ಟೆ. ಏನ್ ದ್ರೋಹ ಮಾಡಿದ್ನಪ್ಪ ನಾನು, ಎಂತ ಕೆಲಸ ಆಗೋಯ್ತಪ್ಪ. ಅಯ್ಯೋ, ಊರಾಗಿನ ಜನಕ್ಕೆ ಈ ಮಾತು ತಿಳಿದ್ರೆ ಏನ್ ಸುಮ್ಮನೆ ಇರ್ತಾರ? ಸುಮ್ಮನೆ ಇರ್ತಾರನೇ? ಪಾಪಿ ಮುಂಡೆ, ಎಂತ ಕೆಲಸ ಮಾಡ್ಬಿಟ್ಟೆ. ನಿಮ್ಮ ಅಪ್ಪನ ಏನಾದ್ರೂ ಈ ವಿಷಯ ತಿಳಿದ್ರೆ ನಿನ್ನ ಸುಮ್ಮನೆ ಬಿಡ್ತಾನೆ, ಕತ್ರಿಸಾಕ್ಬಿಡ್ತಾನೆ. ಮಗುನಾಕೆ ಆ ಕಾಳಾಗ್ ಬಿಸಾಕ್ಬಿಟ್ಟು ಬಂದಿದ್ದೆ? ಅವನ ಜೊತೆಗೆ ಇರ್ಬೇಕಾಗಿತ್ತು ತಾನೆ, ಅವನ್ನೇ ಮದ್ವೆ ಆಗ್ಬೇಕಾಗಿತ್ತು ತಾನೆ. ಅಮ್ಮ, ಅವನ್ ದೊಡ್ಡ ಮೋಸಗಾರನಮ್ಮ. ಹುಡುಗಿರ್ನೆಲ್ಲ ಹಿಂಗೆ ಬುಟ್ಟಿಗೆ ಹಾಕೊಂಡು ಅವ್ರಿಗೆಲ್ಲ ನಕಲಿ ಮಾತು ಹೇಳ್ಕೊಂಡು ಹಿಂಗೆ ಪ್ರೆಗ್ನೆಂಟ್ ಮಾಡಿ ಬಿಟ್ಬಿಡ್ತಾನಂತಮ್ಮ. ನಂಗೆ ಗೊತ್ತಿಲ್ಲಮ್ಮ ಅವನ ಬಗ್ಗೆ. ಯಾರೋ ಹುಡುಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವನ್ನ ಅರೆಸ್ಟ್ ಮಾಡಿ ಸ್ಟೇಷನ್ನಾಗ ಇಕ್ಕವ್ರಮ್ಮ. ನನ್ನನ್ನು ಕರೆಸಿದ್ರು ಸ್ಟೇಷನ್ಗೆ, ನಾನು ಹೇಳ್ದೆ ಹಿಂಗಾಯ್ತು ಅಂತ. ಅವನು ಇವಾಗ ಜೈಲೊಳಗೆ ಅವನಮ್ಮ. ನನ್ನ ಪ್ರಾಣಕ್ಕೆ ತೊಂದರೆ ಆಗ್ತೈತೆ ಅಂತ ಡಾಕ್ಟರ್ ಹೇಳಿದ್ದಕ್ಕೆ ನಾನು ಅಷ್ಟು ದಿವಸ ನಿನ್ ಕಣ್ಣಿಗೆ ಮರೆಯಾಗಿದ್ದಿತ್ತಮ್ಮ. ನನಗೆ ಕ್ಷಮಿಸ್ಬಿಡಮ್ಮ, ನಂದು ತಪ್ಪಾಯ್ತಮ್ಮ. ಇನ್ಮೇಲಿಂದ ತಪ್ಪು ಮಾಡಲ್ಲಮ್ಮ. ಮಾಡಿರೋದೆಲ್ಲ ಮಾಡ್ಬಿಟ್ಟು ಇವಾಗ ಇನ್ನ ತಪ್ಪು ಮಾಡಲ್ಲ ಅಂತಂದ್ರೆ ಅಲ್ಲ, ಹೆಂಗನ ಮನ್ಸು ಬಂತ ಆ ಮಗು ನಂಗೆ ಬಿಸಾಕ್ಬಿಟ್ಟು ಬರಕ್ಕ. ಇವಾಗ ನಿಮ್ ದೊಡ್ಡಮ್ಮನ ಹತ್ರ ಹೋಗಿ ಇದು ರಮ್ಯಾದು ಮಗು ಕೊಡು ಅಂತ ನಾನು ಕೇಳಕ್ಕನ ಆತೈತೇನೆ? ಕೇಳಕ್ಕನ ಆತೈತೆ ನಾನು? ಹೇಳು ಅಮ್ಮ. ದೊಡ್ಡಮ್ಮನ ಹತ್ರ ಮಗು ಇಸ್ಕೊಟ್ಬಿಡಮ್ಮ, ನಾನು ನನ್ನ ಮಗುನ ಸಾಕ್ತಿರ್ತೀನಿ. ಬೇಡ ಬೇಡ ಬೇಡ, ಹೆಂಗು ಯಾರೋ ಬಿಸಾಕ್ಬಿಟ್ಟು ಹೋಗೋರೆ ಅಂತ ಎತ್ಕೊಂಬಂದು ಸಾಕಂತಾವಳೆ. ಈ ವಿಷಯ ನನಗ ನಿನ್ಕ ಬಿಟ್ರೆ ಯಾರಿಗೂ ತಿಳಿಯೋದು ಬೇಡ. ಬೇಡ ಬೇಡ, ನೀನು ಇವಾಗ ಹೆಂಗಿದ್ಯೋ ಹಂಗೆ ಇದ್ಬಿಡು. ಎಲ್ಲ ಒಂದ್ ಗಂಡು ನೋಡಿ ಮದುವೆ ಮಾಡ್ತೀರಿ. ಮದ್ವೆನೂ ಬೇಡ, ಏನು ಬೇಡಮ್ಮ ನನಕ, ಏನು ಬೇಡಮ್ಮ. ಬೇಜಾರಾಗ್ಬಿಟ್ಟೈತಮ್ಮ ಈ ಜೀವನ ಅಂದ್ರೇನೆ.
ಹ್ಮ್ ಅಲ್ಲೇ ಪಾಪಿ, ಅಷ್ಟು ದೂರ ಹೋಗಿ ಮಗುನ್ ಬಿಸಾಕುವಂತ ಪರಿಸ್ಥಿತಿ ಏನೇ ಬಂದಿತ್ತು ನಿಕ್ಕ? ಅಮ್ಮ, ನಿಂಗೋಸ್ಕರ ಅಪ್ಪನ್ಗೋಸ್ಕರ ಅಮ್ಮ ಆ ಮಗುನ ಎತ್ಕೊಂಡೋಗಿ ಅಲ್ಲಿ ಬಿಸಾಕ್ಬಿಟ್ಟು ಬಂದ್ಬಿಟ್ಟಮ್ಮ. ನನಗೆ ಹಿಂಗ್ ಗೊತ್ತಿಲ್ಲಮ್ಮ, ದೊಡ್ಡಮ್ಮನ ಕೈಲಿ ಆ ಮಗು ಸಿಗ್ತೈತೆ, ಆ ಮಗು ಇದೇ ಊರಿಗೆ ಬರ್ತೈತೆ ಅಂತ. ನೋಡ, ಯಾರ ಹತ್ರ ಏನು ಮಾತಾಡ್ಬೇಡ, ಏನು ಆಗಿಲ್ಲ ಅನ್ನಂಗೆ ಸುಮ್ಮನೆ ಇದ್ದು ಬಿಡು. ನಾನು ಆ ಮಗುನ ದಿನಕ್ಕೊಂದು ಎರಡು ಮೂರು ಕಿತ ಎತ್ಕೊಂಬರ್ತೀನಿ. ಆ ಮಗು ಕಾಲು ಕುಡ್ಸು, ಇಲ್ಲ ಅಂತಂದ್ರೆ ಹಾಲು ಗಡ್ಡೆ ಕಟ್ಕೊಂಡು ಕ್ಯಾನ್ಸರ್ ಆಗ್ಬಿಡ್ತದೆ ಅಷ್ಟೇ. ಇನ್ನ ಎತ್ಕೊಂಬರ್ತೀನಿ, ಅವಾಗ ಅವಾಗ ಹಾಲು ಕುಡಿಸ್ಬಿಡು. ಇಲ್ಲಮ್ಮ, ದೊಡ್ಡಮ್ಮನ ಹತ್ರ ಹೋಗಿ ನಡೆದಿರೋ ವಿಷಯ ಎಲ್ಲ ಹೇಳ್ಬಿಟ್ಟು ಮಗುನ ಎತ್ಕೊಂಡ್ ಬಂದ್ಬಿಡ್ತೀನಮ್ಮ. ಹಂಗ್ ಮಾಡ್ಬೇಡ ರಮ್ಯಾ, ಹಂಗ್ ಮಾಡ್ಬೇಡ. ನಮ್ಮೂರಾಗಿನ ಜನರಿಗೆ ತಿಳಿಯೋದಲ್ಲ, ಬಾಯಿಗೆ ಬಂದಂಗ ಆಡ್ಕೊಂತಾರೆ. ಏನು ತಿಳಿದಿದ್ದಂಗೆ ಸುಮ್ಮನೆ ಇದ್ಬಿಡು ನೀನು, ಸುಮ್ಮನೆ ಇದ್ಬಿಡು. ಸುಮ್ಮನೆ ಆಮೇಲೆ ನಿಮ್ಮ ಅಪ್ಪನ್ ತಿಳಿದ್ರೆ ಇಲ್ದಿದ್ ರಾಮಾಯಣ ಆತೈತೆ ಅಷ್ಟೇ. ನನ್ನ ಇಟ್ಕೊಂಡು ಹೋಯ್ತಾನೆ, ಬೇಡ ಅವತ್ತೇ ಹೇಳ್ದ ಬೇಡ ಅಷ್ಟು ದೂರ ಕಳ್ಸೋದು, ಕಾಲ ಸರಿ ಇಲ್ಲ ಅಂತ. ನಾನೇ ನನ್ನ ಮಗಳು ಓದ್ಲಿ, ನಮ್ಮಂಗ್ ಕಷ್ಟ ಬೀಳೋದು ಬೇಡ, ಓದಿ ಯಾವ್ದೋ ನಾಲ್ಕು ಅಕ್ಷರ ಕಲ್ತು ಕೆಲ್ಸಕ್ಕೆ ಸೇರ್ಕೊಂಡ್ಲಿ ಅಂತ ಆಸೆ ಪಟ್ನಿ. ನೀನ್ ನೋಡಿದ್ರೆ ಇಂಥ ಕೆಲಸ ಮಾಡ್ಕೊಂಡ್ ಬಂದಿದ್ಯಾ ಅಮ್ಮ. ಇವಾಗ ನಾನು ಏನ್ ಮಾಡ್ಲಮ್ಮ? ಮಾಡೋದೆಲ್ಲ ಮಾಡಿ ಏನ್ ಮಾಡ್ಲಿ ಅಂತ ನನ್ನನ್ನು ಕೇಳ್ತಾ ಇದ್ಯಾ? ನಾನು ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ನಿ, ಎಲ್ಲ ಹಾಳು ಮಾಡ್ಬಿಟ್ಟಲ್ಲ ಪಾಪಿ. ನೋಡು, ಸೈಲೆಂಟ್ ಆಗಿದ್ಬಿಡು, ಏನು ಗೊತ್ತಿಲ್ದೊಳಂಗೆ, ಯಾರ ಹತ್ರ ಏನು ಹೇಳ್ಬೇಡ. ಇಷ್ಟಿನಿಂದ ಹೆಂಗಿತ್ತು ಹಂಗೆ ಇದ್ಬಿಡು.
ಏ ಸುನಂದಿ, ಸುನಂದಿ.
ನೋಡು, ನಿಮ್ಮ ಅಪ್ಪನ್ ಬರ್ತಾವನೆ, ಸೈಲೆಂಟ್ ಆಗಿರು, ಅಳೋದು ಸುರಿಯೋದು ಮಾಡ್ಬೇಡ. ಹಾ ಬಾ, ಒಳಗಿದ್ದೀನಿ ಬಾ.
ಓಹೋ ಓಹೋ, ನಮ್ಮ ರಮ್ಯಾ ಬಂದ್ಬಿಟ್ಟವಳೆ. ಹಾ, ಚೆನ್ನಾಗಿದ್ಯಾ ನಮ್ಮ ರಮ್ಯಾ?
ಹೂನಪ್ಪ ಚೆನ್ನಾಗಿದ್ದೀನಿ. ಎಲ್ಲೋಗಿದ್ದಪ್ಪ? ನಾನು ಬಂದಾಗಿಂದ ಕಾಣಿಸೇ ಇಲ್ಲ.
ಹಿಂಗೆ ಹೋಗಿದ್ನಮ್ಮ ನಿಮ್ಮ ದೊಡ್ಡಪ್ಪನ ಹತ್ರ, ಏನಾರ ನೀರು ಗೀರು ಬಿಡಿಸ್ಕೊಂಡು ತೋಟದಾಗ ಬೆಳಿಗ್ಸೋಣ ಅಂತ. ಅದ್ರಾಗೆಲ್ಲ ಬರೀ ಗರ್ಕೆ ಇದ್ವು, ನೆನೆ ಉತ್ಸಿದ್ನೆ, ಎಲ್ಲ ಎತ್ತಾಕ್ಸಿದ್ನೆ. ಹ್ಮ್, ಏನಮ್ಮ ಚೆನ್ನಾಗಿದ್ಯಾ? ಎಲ್ಲ ಮುಗ್ತೇನಮ್ಮ ಓದು? ಎಷ್ಟು ದಿನ ಆಯ್ತಮ್ಮ ನೀನು ನೋಡಿ, ಹತ್ತನ್ನೊಂದು ತಿಂಗಳು ಆಗೋಯ್ತಲ್ಲಮ್ಮ.
ಹೂನಪ್ಪ ಎಲ್ಲ ಮುಗೀತು, ಇನ್ನೇನು ಓದಷ್ಟಿಲ್ಲ.
ಹ್ಞೂ, ಕೆಲ್ಸಕ್ಕೆ ಹೋಗೋದ ಇನ್ನ?
ಬೇಡ ಬೇಡ, ಕೆಲ್ಸಕ್ಕ ಗಿಲ್ಸಕ್ಕ ಏನ್ ಬೇಡ, ಎಲ್ಲ ಒಂದು ಗಂಡು ನೋಡಿ ಮದುವೆ ಮಾಡಿ ಕಳ್ಸೋಣ.
ಅಯ್ಯ, ಇವಾಗ ಓದ್ ಮುಗಿಸ್ಕೊಂಡ್ ಬಂದವಳೆ, ಏನು ಮದ್ವೆ ಕಷ್ಟ ಅರ್ಜೆಂಟು? ನಿಮ್ಮ ಅಮ್ಮನ ಬಲೆ ಆತ್ರ ನಮ್ಮ. ಎಲ್ಲೋ ಒಂದೆರಡು ದಿವಸ ಕೆಲ್ಸಕ್ಕೆ ಹೋಗ್ಲಿ ಬಿಡು, ಕೆಲ್ಸಕ್ಕೆ ಹೋಗ್ಕೊಂಡಿರ್ಲಿ ಆರಾಮಾಗಿ. ಮಾಡಿದ್ರೆ ಆಯ್ತು, ಇವಾಗ ಮಿಂಚೋಗಿರೋದೇನೋ.
ಬೇಡ ಬೇಡ, ಯಾಕನ ಹೇಳು, ಎಲ್ಲ ಒಂದು ಒಳ್ಳೆ ಗಂಡು ನೋಡಿ ಮದುವೆ ಮಾಡೋಣ.
ಹ್ಞೂ ಸರಿ, ಏನೋ ಒಂದು ಮಾಡೋಣ, ಹೋಗಿ ಊಟಕ್ಕೆ ಇಕ್ಕೊಂಬ ಹೋಗು.
ಕೈ ತೊಳ್ಕೊಂಬೋಗು. ಪವಿ, ಏನಮ್ಮ ಯಾಕೆ ಕಾಲೇಜ್ಗೆ ಹೋಗ್ದಿರ ಹಿಂಗೆ ಬಾಗಿಲ ಕಡೆ ನೋಡ್ಕೊಂಡು ನಿಂತಿದ್ಯಾ? ಅಮ್ಮ, ನಿನ್ನ ಹತ್ರ ಒಂದು ಮಾತು ಹೇಳ್ಬೇಕಾಗಿತ್ತಮ್ಮ. ಹೌದಾ? ಅದೇನೆ? ನನ್ನನ್ನೇ ಹೇಳೋಣ ಅನ್ಕೊಂಡೆ, ನೀವು ಕೆಲಸದಿಂದ ಬರೋದು ಲೇಟ್ ಆಯ್ತಲ್ಲ, ಅದಕ್ಕೆ ಹೇಳೋಕ್ಕಾಗಿಲ್ಲಮ್ಮ, ಸುಸ್ತಾಗಿರ್ತೀರಿ ಅಂತ. ಅಯ್ಯೋ ಹ್ಞೂನಮ್ಮ, ಅವರು ಕೆಲ್ಸಕ್ಕೆ ಹೋಗಿದ್ರಲ್ಲ, ಇನ್ನು ನಾಳೆನೋ ಮಳೆ ಬರಂಗೈತೆ, ಇವತ್ತೇ ಹಂಗೆ ಹುಳ್ಳಿಕಾಳು ಚೆಲ್ಬಿಟ್ರಿ ಎಕ್ಸ್ಟ್ರಾ ದುಡ್ಡು ಕೊಡ್ತೀರಿ ಒಂದು ಇಪ್ಪತ್ತು ರೂಪಾಯಿ ಹೆಚ್ಚಾಗಿ ಅಂದರು. ಅದಕ್ಕೆ ನಾನು ನಿಮ್ಮ ಅಪ್ಪನ ಒಂದು ಏಳುವರೆವರೆಗೂ ಕೆಲಸ ಮಾಡಿದ್ರಿ, ಯಾವುದೋ ಒಂದು ಒಂದು ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಬಂದ್ರಿ ಅನ್ಕೋ ಒಂದು ಕಷ್ಟ ಕಟ್ಟ ಬೀಳ್ತದೆ ಅಂತ. ಅದೇ ಅಮ್ಮ, ಅವತ್ತು ಹಾಸ್ಪಿಟ್ಲಾಗೆ ಆ ಅಪ್ಪನ್ನ ನೋಡೋಕ್ ಬಂದಿದ್ನಲ್ಲ ಆ ಹುಡುಗನು, ಅದೇ ಆ ಹುಡುಗನು. ಹಾಂ, ಮನೋಜ ಮನೋಜ್ನ. ಹಾಂ, ಏನಂತೆ? ಇಲ್ಲ, ಆ ಹುಡುಗನ ಕೆಲಸ ಬಿಟ್ಬಿಟ್ಟು ಹೋಗೋಣ ಅಂತಂದೆ. ಇಲ್ಲಮ್ಮ, ನೆನ್ನೆ ಬನ್ನ ಬನ್ನಮ್ಮ. ಯಾಕೆ, ಏನೈತೆ ಅಷ್ಟು ಗಾಬರಿ ಆಗಿದ್ಯಾ? ಹಾಂ, ಏನಾಯ್ತು ಅಮ್ಮ? ನಾನು ಆ ಹುಡುಗನ್ನ ಇಷ್ಟಪಟ್ಟಿದ್ದೀನಮ್ಮ. ಇದೇನೆ ಹಿಂಗೆ ಹೇಳ್ತಾ ಇದೆಯಾ? ಹಾಂ, ಹ್ಞೂನಮ್ಮ, ಆ ಹುಡುಗನು ಇವತ್ತು ಅವ್ರ ಅಪ್ಪನ್ನ ಅವ್ರ ಅಮ್ಮನ್ನ ಆಮೇಲೆ ಅವ್ರ ತಾತನ ನಮ್ಮ ಮನೆಗೆ ಕರ್ಕೊಂಬರ್ತಾನಂತಮ್ಮ. ಕರ್ಕೊಂಬರ್ತಾನಂತೆ. ಹ್ಞೂನಮ್ಮ, ಕರ್ಕೊಂಬರ್ತೀನಿ ಅಂತ ಹೇಳ್ದ. ಹನ್ನೊಂದು ಗಂಟೆಗೆ ಸರಿಯಾಗಿ ನಮ್ಮ ಮನೆಗೆ ಕರ್ಕೊಂಬರ್ತೀನಿ ನಮ್ಮಮ್ಮನ ನಮ್ಮ ತಾತನ ಅಂತ ಹೇಳ್ದಮ್ಮ. ಅಲ್ಲ, ನೋಡಿ ನೋಡಿ, ಹೋಟ್ಲ ಕೆಲಸ ಮಾಡೋ ಹುಡುಗನ ಕೈ ಹೆಂಗೆ ಕೊಡೋದು ನಿನ್ನನ್ನು? ಹಾಂ, ನಿಂಗೆ ಯಾರ ಹತ್ರ ಏನೋ ನಾನು ನಿಮ್ಮ ಅಪ್ಪನಿರೋವರೆಗೂ ನಿಂಗೆ ಕಾಯ್ಕೊಂಡಿರ್ತೀರಮ್ಮ. ಏನೋ ತಣ್ಣೀರಿಗೆ ಬಿಸಿನೀರಂಗೆ. ನಾವು ಹೋದ್ಮೇಲೆ ನಿಂಗೆ ಯಾರೇ ನೋಡ್ಕೊಂತಾರೆ? ಹಾಂ, ಆ ಹುಡುಗನು ಹೋಟ್ಲ ಕೆಲಸ ಮಾಡೋದು, ಸಂಪಾದನೆ ಎಷ್ಟಿರ್ತದೋ ಏನೋ. ಬೇಡಮ್ಮ, ಯಾರನ್ನ ಚೆನ್ನಾಗಿರೋರ್ಕ ಕೊಟ್ಟು ಮಾಡ್ತೀರ, ಬೇಡ ಬಿಡಮ್ಮ. ಅಮ್ಮ, ನಾವೇನು ಹುಟ್ಟಿದಾಗಿಂದ ಶ್ರೀಮಂತ್ರೇನಮ್ಮ? ಹಾಂ, ನನಗೆ ಬುದ್ಧಿ ಬಂದಾಗಿಂದ ನಾನು ಬಡತನದಾಗೆ ಬೆಳೆದಿದ್ದೀನಿ. ಇನ್ನು ನನ್ನ ಅಣ್ಣ ಬರ್ತಳಿಗೆ ಸಾಯೋವರೆಗೂ ಬಡತನದಾಗೆ ಇರಬೇಕು ಅಂತ ಬರ್ದಿದ್ರೆ ಯಾರನ್ನ ತಪ್ಸಕ್ಕಾಗ್ತದಮ್ಮ? ಹಾಂ, ಯಾರನ್ನ ತಪ್ಸಕ್ಕಾಗ್ತದ? ಕಷ್ಟ ಆಗಲಿ ಸುಖ ಆಗಲಿ ನಾನು ಆ ಹುಡುಗನ್ನೇ ಮದುವೆ ಆಗ್ತೀನಮ್ಮ. ಅಮ್ಮ ಒಪ್ಕೊಮ್ಮ. ಒಪ್ಕೊಳೋದೇನೋ ಸರಿನಮ್ಮ, ಪಾಪ ಹುಡುಗನ ಒಳ್ಳೆಯವನು. ಅಂದರೆ ತಿರ್ಗಾ ಕಷ್ಟದಾಗೆ ಬದುಕ್ತೀಯಾ ಅಂತ ನಂಗೆ ಹೊಟ್ಟೆ ಗುರಿನಮ್ಮ. ನಿಮ್ಮ ಅಣ್ಣ ನೋಡಿದ್ರೆ ಹಂಗೆ ಯಾರೇ ಆ ಥರ ನಿನ್ನ ಕಷ್ಟ ಸುಖಕ್ಕ? ಹಾಂ, ಯಾರ ಥರ ಹೇಳು ಅಮ್ಮ. ನಾನು ನಾಳೆ ಬರ ಹೆಂಗಿದ್ರೆ ಹಂಗಾಗ್ಲಿ ಬಿಡಮ್ಮ. ಏನಮ್ಮ ನೀವೇನೋ ವಯಸ್ಸು ಹುಡುಗರು, ಬಿಸಿ ರಕ್ತ, ಏನೋ ಹೇಳ್ಬಿಡ್ತೀರಾ, ಮುಂದಿನ ಆಲೋಚನೆ ಮಾಡ್ತೀರಾ. ನಾ ಏನು ಮಾತಾಡ್ಬೇಕಂತಾನೆ ದಿಕ್ಕು ತೋರಿಸ್ತಾ ಇಲ್ಲ. ಅಲ್ಲ, ಮುಂದೆ ನಿನ್ನ ಪರಿಸ್ಥಿತಿ ಹೆಂಗಿರ್ತಿತ್ತೋ ಏನೋ. ನಾವಿರೋವರೆಗೂ ಏನೋ ನನ್ನ ಮಗಳು ಅಯ್ಯೋ ಪಾಪ ಕಷ್ಟಗಳೇ ಅಂತ ಏನೋ ಸಹಾಯ ಮಾಡ್ತೀರಮ್ಮ, ನಮ್ಮ ಹತ್ರ ಇರೋದು ಕೊಟ್ಟು. ನಾವು ಹೊರಟಾದ್ಮೇಲೆ ನಿಮ್ಮನ್ನು ನೋಡೋರು ಯಾರೇ? ಅಮ್ಮ ದೇವ್ರವನೇ ಬಿಡಮ್ಮ, ದೇವ್ರವನೇ. ನನ್ನ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿನಮ್ಮ, ಆಗಲ್ಲ ಅಂತ ಮಾತ್ರ ಹೇಳ್ಬೇಡಮ್ಮ. ಹ್ಞೂ ಸರಿ, ಅವರ ಅಮ್ಮನು ಅವ್ರ ತಾತನೂ ಎಲ್ಲ ಬರಲಿ, ಮಾತಾಡೋಣ ನೋಡೋಣಮ್ಮ ನಿನ್ನ ಹಣೆ ಬರ ಹೆಂಗೈತೋ ಏನೋ.
ನನ್ನ ಮಕ್ಕ ಏನು ನೋಡ್ತೀಯಮ್ಮ? ನಿಮ್ಮ ಅಮ್ಮನ ಹೇಳಿದ್ದೆ ನಾನು ಹೇಳ್ತೀನಿ. ನಿನ್ಗೆ ಯಾರ ಥರಮ್ಮ ಕಷ್ಟ ಕಾಲಕ್ಕೆ ಅಂತ.
ಮುಂದುವರಿಯುವುದು.